ಏನಂದ್ರೆ, ಇಂಥ ಸ್ವಾತಂತ್ರ್ಯ ಹೋರಾಟಗಾರರು ಹುಟ್ಟಿದ ಈ ಕ್ಷೇತ್ರ, ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ ಈ ಕ್ಷೇತ್ರ, ಈ ಜಿಲ್ಲೆ, ಎಂ.ವಿ. ಕೃಷ್ಣಪ್ಪನವರು, ಮಾನ್ಯ ಎಂ.ವಿ. ಕೃಷ್ಣ, ದಿವಂಗತ ಎಂ.ವಿ. ಕೃಷ್ಣಪ್ಪನವರು ಜಿಲ್ಲೆ, ಎಂ.ವಿ. ವೆಂಕಟಪ್ಪನವರು ಮಾಜಿ ಸ್ಪೀಕರ್ ಅವರು, ಅವರು ಹುಟ್ಟಿದ ಈ ಜಿಲ್ಲೆ, ಎಲ್ಲ ಧುರೀಣರು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯ ತರಿಸಿಕೊಂಡ ಮಹಾನ್ ಮೇಧಾವಿಗಳು, ಖ್ಯಾತ ವಕೀಲರುಗಳು ಈ ಜಿಲ್ಲೆಯಲ್ಲಿ ಇದ್ದಾರೆ. ವಿದ್ಯಾವಂತ ಬುದ್ಧಿವಂತರು ಇದ್ದಾರೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಅಣ್ಣ ತಮ್ಮಂದಿರು, ಬಹಳ ವಿದ್ಯಾವಂತರು ಈ ಜಿಲ್ಲೆಯಲ್ಲಿ ಇದ್ದಾರೆ. ಒಳ್ಳೆ ಇಂಜಿನಿಯರ್ಗಳಿದ್ದಾರೆ, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ನಿರುದ್ಯೋಗಿ PhD ಡಿಗ್ರಿಗಳನ್ನು ಮಾಡಿದವರು ಇದ್ದಾರೆ. ವಿದ್ಯಾಭ್ಯಾಸ ಶೈಕ್ಷಣಿಕ ಮಟ್ಟ ಬಹಳ ಅತ್ಯುನ್ನತ ಶಿಖರಕ್ಕೆ ಏರಿದೆ. ಅಂತ ಮಹನೀಯರು ಈ ಜಿಲ್ಲೆಯಲ್ಲಿ ಇದ್ದಾರೆ. ವಿದ್ಯಾವಂತ ಮುಖಂಡರು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಇದ್ರೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಸ್ಥಳೀಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷ ಸ್ಥಳೀಯರಿಗೆ ಟಿಕೆಟ್ ನೀಡದೆ ಬಹಳ ಅನ್ಯಾಯ ಮಾಡಿದೆ. ನಾವೆಲ್ಲ ಟಿಕೆಟ್ಗಾಗಿ ಓಡಾಟ ಮಾಡಿದ್ವು, ಸುಮಾರು 40 ವರ್ಷಗಳ ಕಾಲ ಕೆಲಸ ಮಾಡಿದ್ವು. ಆದರೆ ನಮ್ಮನ್ನ ಪರಿಗಣಿಸಲಿಲ್ಲ. ಕಾಂಗ್ರೆಸ್ ಪಕ್ಷ ವಿದ್ಯಾವಂತರಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆದವರಿದ್ರು, ಗುಣವಂತರಿದ್ರು, ಹೋರಾಟ ಮಾಡಿದವರಿದ್ರು, ಎಡಗೈ ಜನಾಂಗದ ಮುಖಂಡರಿದ್ರು, ಬಲಗೈ ಜನಾಂಗದ ವಿದ್ಯಾವಂತರಿದ್ರು. ಆದರೆ ಯಾರು ವಿದ್ಯಾವಂತರಿದ್ದಾರೆ ಅವರನ್ನ ಇವತ್ತು ಈ ಕಾಂಗ್ರೆಸ್ ಪಕ್ಷ ಪರಿಗಣಿಸಲಿಲ್ಲ.
ಆದ್ದರಿಂದ ನಾನು ಒಂದು ಧೈರ್ಯ ಮಾಡಿ ರೈತರಿಗಾಗಿ ನನ್ನ ಪ್ರಾಣ, ದಲಿತ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ಈ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತಿದ್ದೇನೆ. ಸರ್ವತೋಮುಖ ಅಭಿವೃದ್ಧಿಗಾಗಿ ಈ ಕ್ಷೇತ್ರದಲ್ಲಿ ನೀರಿಗಾಗಿ ನನ್ನ ಹೋರಾಟ, ನಿರುದ್ಯೋಗ ನಿವಾರಣೆ ನನ್ನ ಹೋರಾಟ, ಕೆಜಿಎಫ್ ಗಣಿ ಪುನರ್ಚೇತನ ನನ್ನ ಹೋರಾಟ, ಪುನರ್ ಪ್ರಾರಂಭಿಸುವುದು, ಗಣಿಯನ್ನ ಪುನರ್ ಪ್ರಾರಂಭಿಸಿ ಈ ಜಿಲ್ಲೆಯ ಜನರಿಗೆ, ನಿರುದ್ಯೋಗ ಉದ್ಯಮವಂತರಿಗೆ ಒಂದು ಉದ್ಯೋಗ ಕೊಡಿಸುವ ಒಂದು ಹೋರಾಟ ನನ್ನದಾಗಿದೆ. ನಾನು ವಕೀಲನಾಗಿದ್ದೇನೆ. 30 ವರ್ಷಗಳಿಂದ ಸ್ಥಳೀಯವಾಗಿನೂ ಹೈಕೋರ್ಟ್ನಲ್ಲಿ ಕೂಡ ವಕೀಲ ವೃತ್ತಿ ಮಾಡುತ್ತಿದ್ದೇನೆ. ಈ ಜಿಲ್ಲೆಗೆ ನೀರಿನ ಸೌಕರ್ಯ ಒದಗಿಸುವವರೆಗೂ ನನ್ನ ಹೋರಾಟ ಮುಂದೆ ಇದ್ದೇ ಇದೆ. ಕಾವೇರಿ ನದಿ ಬೇರೆ ಕಡೆ ಹೋಗ್ತಾ ಇದೆ, ಆದರೆ ನಮ್ಮ ಜಿಲ್ಲೆಗೆ ನೀರು ಬರ್ತಾ ಇಲ್ಲ. ಅದೇ ರೀತಿ ಬೇರೆದೆಲ್ಲ ನೀರು ಬರ್ತಾ ಇದೆ, ಆದರೆ ಈ ನೀರು ಉಪಯೋಗ ಆಗ್ತಾ ಇಲ್ಲ. ಹೆಚ್ಚಿನ ರೀತಿ ಹೆಚ್ಚಿನ ಸೌಕರ್ಯ ಇನ್ನೂ ನೀರು ನಮ್ಮ ಜನರಿಗೆ ಮಾಡಬೇಕಾಗಿದೆ. ಬೆಳೆಗಳಿಗೆ ಇನ್ನೂ ನೀರು ಬೇಕಾಗಿದೆ. ರೈತರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡಬೇಕಾದ ಅಗತ್ಯ ಇದೆ. ಈ ಜಿಲ್ಲೆಯಲ್ಲಿ ಒಂದು ಉತ್ತಮ ಸಂಸದನನ್ನ ನನ್ನನ್ನ ನೇಮಕ ಮಾಡಿದ್ದಲ್ಲಿ ನಿಮ್ಮ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ಶ್ರಮ ಪಡ್ತೇನೆ. ತ್ಯಾಗ ಮನೋಭಾವದಿಂದ ನಿಮ್ಮಲ್ಲಿಗೆ ಬಂದಿದ್ದೇನೆ. ಇವತ್ತು ಗೌರವಾನ್ವಿತ ಮತದಾರರು ನನಗೆ ಮತ ನೀಡಿ, ನಾನು ನಿಮ್ಮ ಸೇವೆಯನ್ನ ಸದಾ ಮಾಡ್ತೇನೆ. ದಯಮಾಡಿ ನಮಗೊಂದು ಅವಕಾಶ ಕೊಡಬೇಕೆಂದು ನಾನು ಈ ಹಿಂದೆ ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ದೆ. ಅದರಂತೆ 25 ದಿನಗಳಿಂದ ಕಾಲದಿಂದ ಪ್ರಚಾರ ಮುಗಿಸಿ ಇವತ್ತು ಸಂದರ್ಭದಲ್ಲಿ ಬಂದಿದ್ದೇನೆ. ಈ ಕ್ಷೇತ್ರಕ್ಕೆ ಪ್ರಾಮುಖ್ಯವಾಗಿ ಬ್ರಹ್ಮಪುತ್ರ ನದಿಯಿಂದ ಭಾರತದಲ್ಲಿ ಹರಿಯುತ್ತಿದೆ. ಬ್ರಹ್ಮಪುತ್ರ ನದಿ ಭಾರತದಲ್ಲಿ ಹರಿಯುತ್ತಿದೆ, ಬಂಗಾಳಿ ಕೊಲ್ಲಿ ಸೇರ್ತಾ ಇದೆ. ಆ ಬ್ರಹ್ಮಪುತ್ರ ನದಿಯಿಂದ ನಮ್ಮ ಕೋಲಾರ ಜಿಲ್ಲೆಗೆ ತರಿಸುವುದು ನನ್ನ ಏಕೈಕ ಉದ್ದೇಶ. ಅದೇ ವಕೀಲರಾಗಿ I will fight for this cause. ಈ ಬ್ರಹ್ಮಪುತ್ರ ನದಿಯನ್ನ ನೀರಿನ ಜನರ ನೀರಿನ ಬವಣೆಯನ್ನು, ರೈತರ ನೀರಿನ ದಾಹವನ್ನು ತೀರಿಸಬೇಕಂದ್ರೆ ನಾನು ಈ ಜಿಲ್ಲೆಯ ಮಗನಾಗಿ ನಾನು ಮುಂದೆ ಹೋರಾಟ ಮಾಡ್ತೇನೆ ಅಂತ ಹೇಳ್ತಾ, ಮತ್ತೊಮ್ಮೆ ಎರಡನೇದು, ರೈತರ ಎಲ್ಲ ಸಾಲಗಳನ್ನು, ಬಡವರ್ಗದ ಮಧ್ಯಮ ವರ್ಗದ ಎಲ್ಲ ಸಾಲಗಳನ್ನ, ಏನು ಬೆಳೆ ಸಾಲ ಇದೆ, ಏನು ಸಂಘ ಸಂಸ್ಥೆಗಳಲ್ಲಿ ಸಾಲಗಳಿದೆ, ಅದನ್ನ ಮನ್ನಾ ಮಾಡೋಕೆ ನಾನು ಪ್ರತಿಯೊಬ್ಬರಿಗೂ ಒಂದು ಹೋರಾಟ ಮಾಡ್ತೇನೆ. ಇದುವರೆಗೂ ಜಿಲ್ಲೆಯಲ್ಲಿ ಮಾಧ್ಯಮ ವರ್ಗದವರಿಗೆ, ಮಾಧ್ಯಮ ಟಿವಿ ಚಾನೆಲ್ಸ್, ಮಾಧ್ಯಮ ವರ್ಗದವರಿಗೆ ಇದುವರೆಗೂ ಒಂದು ವಸತಿ ಸೌಕರ್ಯ ಇಲ್ಲ. ಇದನ್ನ ಗಮನದಲ್ಲಿಟ್ಕೋಬೇಕು. ಸುಮಾರು ಜನ ಬಾಡಿಗೆ ಮನೆಯಲ್ಲಿದ್ದಾರೆ. ಇದನ್ನ ದಯವಿಟ್ಟು ಈ ಹೋರಾಟಕ್ಕೆ ತಾವು ನಾಂದಿ ಶುರು ಮಾಡಬೇಕು, ಪ್ರಾರಂಭ ಮಾಡಬೇಕು. ಈ ಕೋಲಾರ ಜಿಲ್ಲೆಗೆ.